ಇದು ನಿಜವಾಗ್ಲೂ ಧರ್ಮಸ್ಥಳದಲ್ಲಿ ನೀವು ನೋಡದೇ ಇರುವಂತ ದೃಶ್ಯ.
ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ. ಹಾ, ಹಿಂದೆ ಮಾಡ್ಬೇಕಾಯ್ತು, ನೋಡ್ತಾ ಇದೀವಿ ಹಾಗೆ ಹೇಗಿದೆ ಅಂತ. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ವಿ, ಬಹಳ ಸಂತೋಷ ಆಯ್ತು. ನನಗೊಂದು ಕುತೂಹಲ ಆಯ್ತು, ಇದ್ರ ಒಳಗಡೆ ಎಲ್ಲ ಪ್ರಸಾದ ಹೇಗೆಲ್ಲ ರೆಡಿ ಮಾಡ್ತಾರೆ ಅಂತ. ಸೊ ಬಂದು ಅಣ್ಣವ್ರನ್ನ ಭೇಟಿ ಆದ್ವಿ ಒಳಗಡೆ. ಸೊ ನೋಡ್ಬೋದು ಇಲ್ಲಿ, ನಿಜವಾಗ್ಲೂ ಹೇಳ್ತೀನಿ, ಕರ್ನಾಟಕದಲ್ಲೇ ಈ ರೀತಿ ಒಂದು ಪ್ರಸಾದವನ್ನು ಹಾಕುವಂತ ಏಕೈಕ ಕ್ಷೇತ್ರ ಧರ್ಮಸ್ಥಳ. ನೋಡ್ಬೋದು ಎಷ್ಟು ನೀಟಾಗಿ ತರಕಾರಿಗಳನ್ನ ಕ್ಲೀನಾಗಿ ನೋಡಿ. ಅದನ್ನ ಬರೀ ಬಾಯಿ ಮಾತಲ್ಲಿ ಹೇಳುವಂಥದ್ದಲ್ಲ, ಒಂದು ದಿನಕ್ಕೆ ಮೂವತ್ತು ಸಾವಿರ ಶನಿವಾರ ಭಾನುವಾರ ಒಂದ್ ದಿನ, ಶನಿವಾರ ಭಾನುವಾರ ಒಂದ್ ಲಕ್ಷಕ್ಕಿಂತ ಜಾಸ್ತಿ ಜನ ಊಟ ಮಾಡ್ತಾರೆ. ಸೊ ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಕೂಡ ಇಲ್ಲಿ ಆಗಿರುವಂಥದ್ದು. ಸೂಪರ್ ಆಗುತ್ತೆ, ಖುಷಿ ಆಗುತ್ತೆ ನಿಜವಾಗ್ಲು. ಅದರಲ್ಲೂ ಇವತ್ತು ಇಲ್ಲಿ ಬಂದಿದ್ದಂತೂ ನನ್ನ ಜೀವನ ಪಾವನ ಅಂತ ಅನ್ನೋಷ್ಟು ಖುಷಿ. ಸೊ ಅದ್ಭುತವಾಗಿದೆ ಮಾತ್ರ ಒಳಗಡೆ ಎಲ್ಲ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ನಮಸ್ಕಾರ sir, thank you, thank you sir, thank you. Hi. ನೋಡಿ, ಎಲ್ಲ ತರಕಾರಿ ಬಿಡಿಸೋದಕ್ಕೊಬ್ರು, ತೊಳೆಯೋದಕ್ಕೊಬ್ರು, ಕಟ್ ಮಾಡೋದಕ್ಕೊಬ್ರು, ಎಷ್ಟು ನೀಟಾಗಿ ಅಂದ್ರೆ ಹೆಂಗ್ ಹೇಳೋದು ಇದನ್ನ, ಬಾಯಿ ಮಾತಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ನೀಟಾಗಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ತುಂಬಾ ಚೆನ್ನಾಗಿ, ಜಾಗನೂ ಅಷ್ಟೇ ಅಷ್ಟು ಅಚ್ಚುಕಟ್ಟಾಗಿದೆ. ನಾನು ನೋಡಿ ತರಕಾರಿ ಜೋಡಿಸಿರೋದು, ರೇಷನ್ ಜೋಡಿಸಿರುವಂತ ಜಾಗ. ಸೊ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಸ್ಥಳದಲ್ಲಿ ಎಂತೆಲ್ಲ ವ್ಯವಸ್ಥೆ ಇದೆ, ಯಾರು ಬರಲ್ಲ. ಇದು ಒಂಥರ ಸ್ವರ್ಗಕ್ಕೆ ಬಂದಿರೋದು, ಸ್ವರ್ಗ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಬಹಳ ಸಂತೋಷ ಆಗುತ್ತೆ ಸ್ನೇಹಿತರೆ. ಪ್ರತಿದಿನ ಎಷ್ಟು ಸಾವಿರ ಜನಕ್ಕೆ ಅನ್ನದಾಸೋಹ ನಡೆಸ್ತಾರೆ. ಇಡೀ ಕರ್ನಾಟಕದ ಇತಿಹಾಸದಲ್ಲೇ ಒಂದು ಭಿಕ್ಷುಕರು ಇಲ್ಲದೆ ಇರುವಂತ ಕ್ಷೇತ್ರ ಶ್ರೀ ಧರ್ಮಸ್ಥಳ. ಅದ್ರ ಜೊತೆಗೆ ಯಾರೇ ಬಂದ್ರು ಒಂದ್ ರೂಪಾಯಿನ ತಗೊಳ್ಳದೆ ತುಂಬಾ ನೀಟಾಗಿ ದರ್ಶನ ಮಾಡಿಸುವಂತ ಕ್ಷೇತ್ರ ಧರ್ಮಸ್ಥಳ. ಸೊ ಅಣ್ಣವರು ನಮ್ಗೆ ಕೀ ತೆಗೆದು ತೋರಿಸ್ತಾ ಇದ್ದಾರೆ. ತರಕಾರಿ ಶೀತಲ ಹಾ, ಕೋಲ್ಡ್ ಸ್ಟೋರೇಜ್.
ಶೀತಲ ಕೋಲ್ಡ್ ಸ್ಟೋರೇಜ್.
ವಾ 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 ವಾ. ನೋಡಿ, ತರಕಾರಿ ಹಾಳಾಗ್ಬಾರ್ದು ಸರ್. ಇಲ್ಲಿ ಮಲಗ್ಬಿಟ್ರೆ ಸ್ವರ್ಗನೇ ಎರಡು ಕೈಯಲ್ಲಿ ಇದೆ ನಂಗೆ. ಓ ನೋಡಿ, ಫುಲ್ಲು ಫ್ರಿಜ್ಜು ಕಾಲು ಸಮೇತ ಕೋಲ್ಡ್ ಆಗ್ಬಿಡುತ್ತೆ. ಎರಡು ನಿಮಿಷ ಇದ್ರೆ ಸಾಕು. ಇಲ್ಲಿ ಸ್ಟೋರೇಜ್ ಮಾಡಿ ಇಟ್ಟಿರುವಂತದ್ದು ತುಂಬಾನೇ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು. ನಾನಂತೂ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರ ತಿಳ್ಸಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ತಂದೆ ತಾಯಿ ಕಾಲದಿಂದನೂ ನಾವು ಧರ್ಮಸ್ಥಳಕ್ಕೆ ಬರ್ತೀವಿ, ಆದ್ರೆ ನನ್ನ ಲೈಫಲ್ಲಿ ಯಾವತ್ತು ಈ ತರದ ದರ್ಶನನೇ ಮಾಡಿರ್ಲಿಲ್ಲ. ಸೊ ಒಳಗಡೆ ಇವತ್ತು ವಿಶೇಷ ದರ್ಶನ ಕೂಡ ನಮ್ಗೆ ಆ, ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ರು. ಜೊತೆಗೆ ಈ ಒಳಗಡೆ ಎಲ್ಲ ನೋಡ್ಲಿಕ್ಕೆ ಒಂದು ಭಾಗ್ಯ ಸಿಕ್ತು. ಲಕ್ಷಾಂತರ ಜನಕ್ಕೆ ದಾಸೋಹ ನಡೆಯುವಂತ ಜಾಗ, ಮತ್ತೆ ಎಷ್ಟು ಚೆನ್ನಾಗಿ ತರಕಾರಿನೂ ಕೂಡ ಇಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲೂ ಕೂಡ ಒಂಚೂರು ಬೇಜಾರಾಗ್ಬಾರ್ದು. ಇಲ್ಲಿ ಇಷ್ಟು ಊಟ ಏನಕ್ಕೆ ಟೇಸ್ಟ್ ಬರುತ್ತೆ ಅಂತ ನನಗೆ ಇವಾಗ ಗೊತ್ತಾಯ್ತು ಅಣ್ಣ, ಇಷ್ಟು ದಿನ ಗೊತ್ತಿರ್ಲಿಲ್ಲ. ಇಲ್ಲಿ ಇಷ್ಟು ಪ್ರಸಾದ ಟೇಸ್ಟ್ ಬರ್ಲಿಕ್ಕೆ ಕಾರಣ ನೀಟ್ನೆಸ್ ಮತ್ತೆ ಪ್ರಸಾದ ಅಂದ್ರೆ ತರಕಾರಿಯನ್ನ ಇಡುವಂತ ರೀತಿ ತುಂಬಾ ಚೆನ್ನಾಗಿ ಅದನ್ನ ಹಾಳಾಗದೆ ನೀಟಾಗಿ ಇಡ್ತಾರೆ. ಇದ್ರ ಒಂದ್ ನಿಮಿಷ ನಿಂತ್ಕೊಳಕ್ ಆಗ್ತಾ ಇಲ್ಲ ಇಲ್ಲಿ, ಕೋಲ್ಡ್ ಅಷ್ಟು. ಸೊ ಸಾಕಷ್ಟು ಜನ ಇಲ್ಲಿ ಸೇವೆ ಸಲ್ಲಿಸ್ತೀರಾ, ನಿಮ್ಗೆಲ್ಲ ದೇವ್ರ ಒಳ್ಳೇದ್ ಮಾಡ್ಲಿ ಅಣ್ಣ, ನಿಜವಾಗ್ಲು.
ಫೋಟೋ ತಗೊಳ್ಳುವ.
ಖಂಡಿತ ಖಂಡಿತ ಬನ್ನಿ ಅಣ್ಣ.
ತುಂಬಾ ಹೆಮ್ಮೆ ಆಗುತ್ತೆ.
ತುಂಬ ಖುಷಿ ಆಗುತ್ತೆ.
ಏನ್ ಅನ್ಸುತ್ತೆ ಕರ್ನಾಟಕಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೆ ನ್ಯೂಸ್ ಅದು. ಈ ಕೆಲವೊಬ್ರು ಬಿಟ್ಟೋದನ್ನು ಮತ್ತೆ ಸೇರಿಸ್ತಿರಲ್ಲ, ಅದೇ ಖುಷಿ.
Thank you, thank you. ಅವ್ರಿಗೆ ಫುಲ್ಲು ಗಾಬರಿ ಆಗ್ಬಿಟ್ಟಾರೆ, ಏನ್ ಮಾತಾಡ್ಬೇಕು ಭಯ ಅವ್ರಿಗೆ. ಒಳ್ಳೇದಾಗ್ಲಿ, thank you. ನಮಸ್ತೆ.
ಅಜ್ಜನ್ ಕರ್ಕೊಂಡ್ ಬರ್ಬೇಕಿತ್ತು.
ಆ ಅಜ್ಜಿನ ಕರ್ಕೊಂಡ್ ಬರ್ತೀನಿ, ಹುಷಾರಿಲ್ಲ ಅವ್ರಿಗೆ. ಚೆನ್ನಾಗಿದ್ದೀರಾ? Thanks, thanks. ಒಳ್ಳೆ ಕೆಲಸ ಮಾಡ್ತೀರಾ, ದೇವ್ರು ಒಳ್ಳೇದು ಮಾಡ್ಲಿ ನಿಮ್ಗೆ. Thanks, thanks,
ನಿಮಗ್ ಒಳ್ಳೇದ್ ಮಾಡ್ಲಿ, ಮತ್ತೆ ಅಷ್ಟು ಜನ ಸಾಕ್ತೀರಲ್ಲ, ನಿಮಗ್ ಒಳ್ಳೇದ್. ನಮಸ್ತೆ, ನಾವು ನಿಮ್ಮ ಎಪಿಸೋಡ್ ಯಾವಾಗ ನೋಡ್ತೇವೆ.
ನಮಸ್ತೆ. Thanks ಅಮ್ಮ, thanks.
ನಾನು ಅಜ್ಜನ ಬಾಳ ನೋಡ್ತೀನಿ ನಾನು. ಅದು ನಿಮ್ಮ ತೊಡೆ ಮೇಲೆ ಮಲಗೋದು, ಆಟ ಆಡೋದು, ತಮಾಷೆ ಮಾಡ್ತಾನಲ್ಲ, ತುಂಬಾ ನೋಡ್ತಿರ್ತೀನಿ ನಾನು.
ಹೌದಾ? Thanks ಅಮ್ಮ, thanks ಅಮ್ಮ, ಖುಷಿ ಆಯ್ತಮ್ಮ, thanks.
ಬಂದು ಹೋಗಿ ಮತ್ತೆ.
ಆಯ್ತಮ್ಮ, ಬರ್ತೀನಿ. Thanks, thanks,
ತುಂಬ ಚೆನ್ನಾಗಿ ಸಿಗ್ತದೆ ಸರ್ ಎಲ್ಲಾನು. ತುಂಬ
thanks,
ತುಂಬ.
thanks, thanks, thanks. ನಮಸ್ತೆ, ಚೆನ್ನಾಗಿದ್ದೀರಾ? ನಮಸ್ತೆ, ನಮಸ್ತೆ, ಚೆನ್ನಾಗಿದ್ದೀರಾ? ಸೊ ಹಾಗೆ ಬರೋದಾದ್ರೆ ಇಲ್ಲಿ ನೋಡಿ, ತರಕಾರಿದು ಮತ್ತೆ ರೇಷನ್ದು ಸಪ್ರೇಟ್ ಗೋಡನ್ ಇದೆ. ಆ, ಹೇಳೋದಲ್ಲ ಇದು ನಿಜವಾಗ್ಲೂ ಏನ್ ಹೇಳೋದು, ಇದಕ್ಕೆ ವರ್ಡ್ಸ್ ಇಲ್ಲ, ಮಾತಾಡೋದಕ್ಕೆ ಬಾಯಿ ಇಲ್ಲ, ಮತ್ತೆ ಬರೋದಿಲ್ಲ ವರ್ಡ್ಸ್, ಮಾತುಗಳೇ ಬರಲ್ಲ ಅಂತ. ನೋಡಿ ಇಲ್ಲಿ ನೋಡಿ, ಒಂದು ದಿನಕ್ಕೆ ಬೇಕಾದ ಎಷ್ಟು ಸಾವಿರ ತರಕಾರಿ ಬೇಕಾಗುತ್ತೆ, ಆಮೇಲೆ ಎಷ್ಟು ನೀಟಾಗಿ ಎಷ್ಟು ನೀಟಾಗಿ ಅದನ್ನ ಸ್ಟೋರೇಜ್ ಮಾಡಿ ಇಟ್ಟಿದ್ದಾರೆ. ಈ ಇದನ್ನೆಲ್ಲ ನೋಡುವಾಗ ನಂಗೆ ಸಂತೋಷ ಆಗತ್ತೆ. ನನಗೂ ಆ ಭಗವಂತ ಆ ಶಕ್ತಿ ಕೊಡ್ಲಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರ್ಲಿ. ನಾವು ಒಂದು ಲ ಒಂದು ಸಾವಿರಾರು ಜನಕ್ಕೆ ಒಂದು ಪ್ರಸಾದ ಕೊಡುವಂಥ ಶಕ್ತಿ ಭಗವಂತ ಮಂಜುನಾಥ ಸ್ವಾಮಿಯವರ ಆಶೀರ್ವಾದ, ಅವರ ಪ್ರೀತಿ ಮತ್ತೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದ ಸಿಗ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಅವ್ರನ್ನ ಭೇಟಿ ಆಗ್ಬೇಕು ಅಂತ ಬಹಳ ಆಸೆ ಇತ್ತು, ಬಂದು ಭೇಟಿ ಆದ್ವಿ. ಬಟ್ ಆದ್ರೆ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಳ್ಳೋ ಕನಸು ಇನ್ನೂ ಈಡೇರಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಸೊ ಸಾಕಷ್ಟು ಜನ ಸ್ನೇಹಿತರೆಲ್ಲ ಬಂದಿದೀವಿ ನಾವು. ಅದಾದ್ಮೇಲೆ ಇಲ್ಲಿ ನೋಡೋದಾದ್ರೆ ಪ್ರಸಾದಕ್ಕೆ ಬೇಕಾಗುವಂತ ಮೂಟೆಗಳು, ಅಂದ್ರೆ ಅಕ್ಕಿ ಮೂಟೆಗಳನ್ನ ತುಂಬಾ ಚೆನ್ನಾಗಿ ಸ್ಟೋರೇಜ್ ಮಾಡಿ ಇಟ್ಟಿದ್ದಾರೆ. ಸೊ ಇದು ನಿಜವಾಗ್ಲೂ ಧರ್ಮಸ್ಥಳದಲ್ಲಿ ನೀವು ನೋಡದೇ ಇರುವಂತ ದೃಶ್ಯ. ಆ ಇಲ್ಲಿಗೆ ನನ್ನನ್ನ ಒಳಗಡೆ ಓಡಾಡ್ಲಿಕ್ಕೆ, ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ಆ ಅಂದ್ರೆ ಏನು ನಿವಾರಣೆ ಮಾಡ್ತಾರೆ ಅವರೆಲ್ಲ, ಏನು ಆ ಕೆಲಸವನ್ನು ನಿರ್ವ ನಿರ್ವಹಿಸ್ತಾರೆ ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ತುಂಬಾ ಖುಷಿ ಆಗುತ್ತೆ, ಒಂದು ದಿನಕ್ಕೆ ಇಷ್ಟು ಲಕ್ಷಾಂತರ ಜನಕ್ಕೆ ದಾಸೋಹ ನಡೀತಾ ಇದೆ. ಧರ್ಮಸ್ಥಳದಲ್ಲಿ ಅದ್ಭುತವಾದಂತಹ ಪ್ರಸಾದ ಸೇವನೆ ಆಯ್ತು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆನೆ ಮಾವುತ ಇರುವಂತ ಮಾವುತರಿರುವಂತ ಜಾಗ ಇದು. ಸೊ ವಿಶೇಷವಾಗಿ ನೋಡ್ಲೇಬೇಕು ನೀವೆಲ್ಲ. ನೋಡ್ರಿ, ಅದ್ಭುತನ ಗಜರಾಜನ.
ಹೌದಾ? ಮುಟ್ಬೋದಾ?
ಅದು ಎಳಿತದೆ, ಎಳಿತದೆ ಅದು. ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಅದು ಎಳಿತದೆ ಅಣ್ಣ, ಅದು ಎಳಿತದೆ, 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 ಕೈ ಕೊಡಬೇಡಿ.
ಎಳಿತದೆ.
ಪಂಚೆ ಎಳ್ದ್ಬಿಟ್ಟು.
ಪಂಚೆ ಗಿಂಚೆ ಎಳೆದ್ಬಿಟ್ಟಿಯಪ್ಪ.
ಎಳಿತದೆ, ಎಳಿತದೆ, ಕೈ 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 ಕೊಡಬೇಡಿ.
ಹಾ.
ಒಂದ್ಸಲ ಎಳಿತದೆ.
ಆಯ್ತು ಆಯ್ತು ಆಯ್ತು.
ಈ ಕಡೆ, ಈ ಕಡೆ.
ಹೈಫೈ ಮಾಡೋಣ, ಹೈಫೈ. ನಾನು ಕೊಡಲ್ಲಪ್ಪ. ನಾನು ಕೊಡಲ್ಲಪ್ಪ. ಶಿವಾನಿ, ಶಿವಾನಿ ಇದೆ ಅಲ್ಲ, ಶಿವಾನಿ, ಶಿವಾನಿ. ಏನದು ಮನ್ಸು ಮಾಡ್ರಿ, ಇದು ಹಿಂಗೆ ಎತ್ತಿ ಹಿಂಗೆ ಉರುಳಿಸ್ಬಿಡುತ್ತೆ. ಪ್ರಸಾದ ನೆಕ್ಸ್ಟ್ ಒಂದ್ ಟ್ರಿಪ್ ಆಗಿದೆ. ಇದೆಲ್ಲ ನೋಡಿದ್ಮೇಲೆ ಹೊಟ್ಟೆ ಹಸುವಾದ್ರೆ ಇನ್ನೊಂದು ಟ್ರಿಪ್ ಬಾರ್ಸದೆ ಹೋಗ್ಬಿಟ್ಟು. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ಗೋಶಾಲೆ ಇದೆ. ನನಗೆ ಗೋಶಾಲೆ ಅಂದ್ರೆ ತುಂಬಾ ಇಷ್ಟ. ನಾನು ಕೂಡ ಒಂದು ಒಂದು ಹತ್ತು ಹದಿನೈದು ಗೋಗಳನ್ನ ಏನೋ ನಿಮ್ಮೆಲ್ಲರೂ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ನಾನು ದೊಡ್ಡ ಮಟ್ಟದಲ್ಲಿ ಒಂದು ಗೋಶಾಲೆ ಮಾಡ್ಬೇಕನ್ನೋ ಐಡಿಯಾ ಇದೆ. ಬನ್ನಿ. ಸೊ ಇದೊಂದು ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಒಳಗಡೆ ಎಲ್ಲ ಏನೆಲ್ಲ ವ್ಯವಸ್ಥೆ ಇದೆ, ಯಾವ ತರ ಇದೆ ಅಂತ ನನಗೆ ಹೋಗ್ಬೋದಲ್ಲ ಒಳಗಡೆ? ಹಾಯ್ ಹಾಯ್.
ಏಯ್ ಮುದ್ದು.
ನೀರು ನೀರಿಡೋದಕ್ಕೆ ಅಂತ ವ್ಯವಸ್ಥೆ ನೋಡಿ ಮಗ ಇಲ್ಲಿ. ಏನು ಹೋಲ್ ಮಾಡಿದ್ದಾರೆ, ಪೈಪ್ ಮೊದಲೇ ಪೈಪ್ ಕೊಟ್ಟಿದ್ದಾರೆ.
ಅದೇ ಪೈಪಿಂದ ಆಚೆ ಬರುತ್ತೆ. ಪೈಪ್ ಕೊಟ್ಟಿದ್ದಾರೆ.
ಇದ್ರೊಳಗೆ ಬಾಯಿ ಇಟ್ಟು ಕುಡಿಯೋದು ಇದು.
ಒಂದು ಹತ್ತು ನಿಮಿಷ ಹೇಳ್ತಾರೆ.
ಇಲ್ಲಿ ನೋಡಿ, ಇಲ್ಲಿ
ಇಲ್ಲಿ ನೋಡಿ ಬಾಸ್, ಮೆಡಿಸನ್ ಮೆಡಿಸಿನ್ಸ್ ಮೆಡಿಸಿನ್ಸ್
ಫಾರಿನರ್ಸ್ ಅವರೇ, ಫಾರಿನರ್ಸ್. ಏನಿದು ಅದಕ್ಕೆ ಬೇಕಾದಂತೆಲ್ಲ ಟ್ಯಾಬ್ಲೆಟ್ಸು, ಔಷಧಿಗಳೆಲ್ಲ ಇಟ್ಟವ್ರೆ, ಇಂಜೆಕ್ಷನ್ಸು.
ಸೂಜಿ.
ಇಲ್ಲಿ ನೋಡಿ, ಫಾರಿನರ್ಸ್ ಅವರಿಬ್ರು. ವಾವ್. ಆ ಕಡೆ ನಾವು ಫೋಟೋ ತೆಗಿತಾರೆ. ಕೃಷ್ಣ ಮುರಾರಿ ಇದ್ದಂಗೆ ಅವೇ. ಸರಿ ಬಾ. ಓಹೋ, ದೊಡ್ಡವರು ಇವರೆಲ್ಲ, ತುಂಬಾ ದೊಡ್ಡವರು ಬಿಡ್ರಿ.
ಬಸವಣ್ಣ.
ಅಣ್ಣ, ಸ್ವಾಮಿ.
ಏನು ಹುಡುಗಾಟವಾಗಿಲ್ಲ ಇದು, ಹಗರವಾಗಿಲ್ಲ ಇದು.
ಹಾ? ಹ್ಮ್. ಅಣ್ಣ, ಅಣ್ಣ, ಏಯ್, ಇರ, ಒಂದ್ ನಿಮಿಷ ನೋಡೋಣ ಇಬ್ರು. ಸ್ವಾಮಿ, ಎದ್ದೋ ಸ್ವಾಮಿ, ಎದ್ದ, ಎದ್ದು ಸ್ವಾಮಿ.
ಓ
ಘಟೋತ್ಕಚ.
ಅಪ್ಪ,
ಇಲ್ಲ ಇಲ್ಲ, ಏನ್ ಮಾಡೋದು ಸ್ವಾಮಿ?
ಹುಷಾರು ಹುಷಾರು.
ನೋಡಕ್ ಬಂದಿದೀವಿ ನಿನ್ನ. ನೋಡ್ರಿ, ಘಟೋತ್ಕಚ ಬಸವ.
ಹಂಗಲ್ಲ, ಗುಡು ಗುಡು ಅಂತ
ಇವನು ಚೆನ್ನಾಗವನೆ. ನೀಟಾಗಿ ಮ್ಯಾಟ್ ಎಲ್ಲ ಹಾಕಿ ಒಂಚೂರು ಗಲೀಜಿಲ್ದಂಗೆ ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಇದೆಲ್ಲ.
ಆರಿನ್
ಒಂಥರ ಮುದ್ ಮುದ್ದಾಗೈತಿ.
ಆರಿನ ಸರ್,
ಹಾ, ಹ್ಮ್.
ಇಲ್ಲಿ ಇಲ್ಲಿ.
ಏನಮ್ಮ? ಹ್ಮ್. ಹಾಗೆ ಎಲ್ರಿಗೂ ಒಳ್ಳೇದಾಗ್ಲಿ. ಆ ಮಂಜುನಾಥ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಸ್ವಾಮಿಯವ್ರು ಒಳ್ಳೇದು ಮಾಡಲಿ. ನನ್ಗೆ ಒಂದೇ ಒಂದು ಆಸೆ ಜೀವನದಲ್ಲಿ, ಆ, ನಮ್ಮ ವೀರೇಂದ್ರ ಹೆಗ್ಗಡೆ ಸರ್ ಅವ್ರ ಹತ್ರ ಒಂದು ಫೋಟೋ ತೆಗೆಸ್ಕೋಬೇಕಂತ. ನಾನು ಇವತ್ತವರೆಗೂ ಯಾರ ಹತ್ರನೂ ಫೋಟೋ ತೆಗೆಸ್ಕೋಬೇಕು ನಾನು ಅನ್ನೋ ಯಾವುದೇ ಕನಸಾಗಲಿ ಇದಾಗಲಿ ಇಟ್ಕೊಂಡಿಲ್ಲ. ಬಟ್ ಆದರೆ ನಿಜವಾಗ್ಲೂ ಒಂದು ಆಸೆ ಇರೋದು, ಮುಂದೆ ಏನಾದರೂ ನನಗೂ ಭಗವಂತ ಶಕ್ತಿ ಕೊಟ್ಟರೆ ಈ ಧರ್ಮಸ್ಥಳ ಏನಿದೆ ಅದೇ ಥರದಲ್ಲಿ ಅಟ್ಲೀಸ್ಟು ನನ್ನ ಕೈಲಾದಷ್ಟು ಸೇವೆಯನ್ನು ನಾವು ಮಾಡಬೇಕು. ಜೊತೆಗೆ ವೀರೇಂದ್ರ ಹೆಗ್ಗಡೆ ಅವರ ಒಂದು ಫೋಟೋನ ನಮ್ಮ ಆಫೀಸಲ್ಲಿ ಅಥವಾ ನಮ್ಮ ಮನೇಲಿ ಇಟ್ಕೋಬೇಕು ಅನ್ನೋದೇ ನನ್ನ ಆಸೆ. Thank you so much. ಒಳ್ಳೇದಾಗಲಿ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ.